ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು Tomato ಸಾರು ಹೇಗೆ ಮಾಡೋದು ಅಂತ ಹೇಳ್ತಿದ್ದೀನಿ, ಕೇಳಿ. ಹೇಗಪ್ಪ ಮಾಡೋದು ಅಂದರೆ, ಇದಕ್ಕೆಲ್ಲ ಸಾಮಗ್ರಿಗಳು ಏನು ಹಾಕಬೇಕು ಅಂತ ಹೇಳ್ತೀನಿ. Tomato ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ. ಇದು ಈ ಈರುಳ್ಳಿ ಇದೆಯಲ್ಲ, ಇದು ಹುರಿಯೋಕ್ಕೆ, ಇದು ಒಗ್ಗರಣೆಗೆ. ಕೊಬ್ಬರಿ ಮಿಕ್ಸರ್ ಮಾಡ್ಕೋಬೇಕು. ಈ ಟೊಮೆಟೊನ ಕುದಿಸ್ಕೋಬೇಕು. ಈ ಪಾತ್ರೆಯಲ್ಲಿ ಈ ಪಾತ್ರೆಯಲ್ಲಿ ನೀರು ಹಾಕಿ ಕುದಿಸ್ಕೋಬೇಕು. ಮತ್ತು ಮೆಣಸುಕಾಳು, ಚಕ್ಕೆ, ಧನಿಯಾ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಚಿಲ್ಲಿ ಪೌಡರ್. ಇವಾಗ ನಾನು ಈ ಟೊಮೆಟೊನ ಈ ಪಾತ್ರೆಯಲ್ಲಿ ಹಾಕಿ ಕುದಿಸ್ತೀನಿ. ನೀರು ಹಾಕಿಬಿಟ್ಟು ಕುದಿಯೋಕ್ಕೆ ಇಡಬೇಕು. ಓಕೆ, ಇದನ್ನು ಕುದಿಯೋಕ್ಕೆ ಇಡೋಣ. ಅದು ಸ್ವಲ್ಪ ಹೊತ್ತು ಕುದೀಲಿ, ಅಲ್ಲಿವರೆಗೂ ನಾವು ವೇಟ್ ಮಾಡೋಣ. ಹತ್ತು ನಿಮಿಷ ಅದು ಕುದೀಲಿ. ಓಕೆ, ಮತ್ತು ಅದು ಕುದೀಲಿ. ಇವಾಗ ಈರುಳ್ಳಿನ ಹುರಿಯೋಕ್ಕೆ ಹಾಕ್ಬಿಡೋಣ. ಈರುಳ್ಳಿ ಹುರ್ಕೊಂಬಿಡೋಣ ಅಷ್ಟೊತ್ತವರೆಗೂ. ತವಾದ ಮೇಲೆ ಈರುಳ್ಳಿ ಹುರ್ಕೊಳ್ಳೋದು. ಇದು ಸ್ವಲ್ಪ ಹುರಿಲಿ. ಈಗ ಮಿಕ್ಸರ್ಗೆ ಮಿಕ್ಸರ್ಗೆ ಕೊಬ್ಬರಿ ಹಾಕೋಣ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ. ನೋಡಿ, ಇವಾಗ Tomato ಕೂಡ ಬೆಂದಿದೆ. ಆಮೇಲೆ ಈರುಳ್ಳಿ ಕೂಡ ಎಲ್ಲ ಹುರಿದಿದೆ. ಇದನ್ನು ಮಿಕ್ಸರ್ಗೆ ಹಾಕ್ಬಿಡೋಣ. ಈ Tomato ಕೂಡ ಹಾಕಬೇಕು. ಸುಡ್ತಾ ಇದೆ, ಬಟ್ ಆರಿಸ್ಬಿಟ್ಟು ಹಾಕಿ ಮಿಕ್ಸಿಗೆ ಹಾಕಬೇಕು. ಅಷ್ಟೊತ್ತಲ್ಲಿ ಆರುತ್ತದು.
ಇದನ್ನು ಇವಾಗ ಮಿಕ್ಸರ್ ಮಾಡೋಣ. ಓಕೆ, Tomato ಕುದೀಲಿ ಮತ್ತು ಈರುಳ್ಳಿನೂ ಸ್ವಲ್ಪ ಹುರಿಲಿ ಇನ್ನೊಂದು ಸ್ವಲ್ಪ. ಇವಾಗ ಇದಕ್ಕೆ ಇಷ್ಟು ಹಾಕೊಂಡಿದ್ದೀವಲ್ಲ, ಆಮೇಲೆ ಸ್ಪೈಸಿ ಕೂಡ ಹಾಕೋ, ಸ್ಪೈಸಿ ಐಟಮ್ಸ್ ಚಕ್ಕೆ ಮತ್ತು ಮೆಣಸುಕಾಳು ಕೂಡ ಹಾಕೋಬೇಕು. ಆಮೇಲೆ ಇದಕ್ಕೆ ಮಿಕ್ಸರ್ ಮಾಡೋಕ್ಕೆ ಸ್ವಲ್ಪ ಕೊತ್ ಕೊತ್ತಂಬರಿ ಪೌಡರ್ ಹಾಕ್ತೀನಿ. ಇದಕ್ಕೇ ಹಾಕ್ಬಿಡುತ್ತೆ ಹಾಕ್ಬಿಡ್ತೀನಿ. ಇಷ್ಟೇ ಸಾಕು, ಒಂದು ಸ್ವಲ್ಪ ಹಾಕ್ತೀನಿ ಅಷ್ಟೇ. ಇವಾಗ ಅಚ್ಚ ಖಾರದ ಪುಡಿ, ಚಿಲ್ಲಿ ಪೌಡರ್ ಹಾಕೋಣ. ಖಾರ ಎಷ್ಟಿದೆಯೋ ಗೊತ್ತಿಲ್ಲ, ನೋಡಿ ಹಾಕೋಣ. ಅರಿಶಿನ ಹಾಕೋಣ. ಇಷ್ಟು ಅರಿಶಿನ ಹಾಕೋಣ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾನು ಕಡಿಮೆ ಹಾಕಿರ್ತೀನಿ, ಯಾಕಂದರೆ ಉಪ್ಪು ಜಾಸ್ತಿ ಆದರೆ ತೆಗಿಯೋಕ್ಕಾಗಲ್ಲ, ಕಡಿಮೆ ಆದರೆ ಹಾಕ್ಕೊಂಡು ತಿನ್ಬೋದು, ಅದಕ್ಕೋಸ್ಕರ. ಆಮೇಲೆ ಹುರಿದಿರೋ ಐಟಮ್ಸ್ನ ಹಾಕೋಣ. ಹುರಿದಿರೋದು ಈರುಳ್ಳಿ ಮತ್ತು Tomato ಕುದ್ವೆ ಇಲ್ಲೋ ನೋಡಿಬಿಟ್ಟು ಅದನ್ನು ಹಾಕ್ಕೊಳ್ಳೋಣ. ನೋಡಿರಿ, ಮಸಾಲೆ ಎಲ್ಲ ಹಾಕಿದ್ದೀನಿ, ಕುದೀತಾ ಇದೆ. ಈಗ ಸ್ವಲ್ಪ ನೀರು ಹಾಕ್ಬಿಡೋಣ ಇದಕ್ಕೆ. ಜಾಸ್ತಿ ನೀರು ಹಾಕ್ಬಾರ್ದು, ಸ್ವಲ್ಪ ನೀರು ಹಾಕ್ತೀನಿ. ಓಕೆ, ಇದನ್ನು ಇವಾಗ ಹತ್ತು ನಿಮಿಷ ಹತ್ತು ನಿಮಿಷ ಕುತ್ ಸ್ವಲ್ಪ ಕುದೀಲಿ, ಹತ್ತು ನಿಮಿಷ ವೆಯ್ಟ್ ಮಾಡೋಣ. ನೋಡಿ, ಮಿಕ್ಸರ್ ಮಾಡಿದ್ದೀನಿ, ಹೀಗಾಗಿದೆ. ಇವಾಗ ನಾವು ಒಗ್ಗರಣೆ ಹಾಕೋಕ್ಕೆ ಸ್ಟಾರ್ಟ್ ಮಾಡೋಣ. ಸ್ಟವ್ ಮೇಲೆ ಪಾತ್ರೆ ಇಟ್ಟಿದ್ದೀನಿ. ಇವಾಗ ನಾನು ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ, ಕಾದಿದೆ. ಸಾಸಿವೆ ಹಾಕೋಣ. ಸಾಸಿವೆ ಚಟಾಪಟ ಸಿಡಿಬೇಕು.
ಆ ಚಟಾಪಟ ಸಿಡಿದ ಮೇಲೆ ಹಾಕಬೇಕಿಲ್ಲ ಅಂತಂದರೆ, ಸಿಡಿಲಿಲ್ಲ ಅಂತಂದರೆ ಕಹಿ ಬರುತ್ತೆ ಬಾಯಲ್ಲಿ. ಸಿಡಿತಾ ಇದೆ. ಇವಾಗ ಜೀರಿಗೆ ಹಾಕಿದೆ. ನೆಕ್ಸ್ಟ್ ಈರುಳ್ಳಿ. ಈರುಳ್ಳಿ ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆಗ್ತಾಯಿದೆ. ನೆಕ್ಸ್ಟ್ ಇವಾಗ ರುಬ್ಕೊಂಡಿರೋ ಮಸಾಲೆ ಹಾಕಿಬಿಡೋಣ. ಸ್ವಲ್ಪ ಇದು ಡ್ಯಾನ್ಸ್ ಮಾಡುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅನ್ನಕ್ಕಿಟ್ಟಿದ್ದೆ, ಅನ್ನ ಕೂಡ ಆಗಲಿ ಅಂತ ಬೇಗ. ನೋಡಿ, ಸಾರು ಕುದಿ ಬರ್ತಾ ಇದೆ. ಆಲ್ರೆಡಿ ಸಾರು ಆಗಿದೆ. ನಾನು ಗ್ಯಾಸ್ ಬಂದ್ ಮಾಡಿದ್ದೀನಿ ಇವಾಗ. ನೋಡಿ, Tomato ಸಾರು ಹೀಗೆ ಮಾಡೋದು ತುಂಬ ಈಸಿ ಇದೆ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಬಾಯ್ ಎಲ್ಲರಿಗೂ.